Welcome welcome back to my YouTube channel.
Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಂತ ಹೇಳಿದರೆ, ತಮ್ಲೈನ್ ನೋಡಿ ನಿಮ್ಗೆ <laughs> ಗೊತ್ತಾಗಿರುತ್ತೆ. ಹೌದು, ಸುಮಾರು ಜನ ಕೇಳ್ತಾ ಇದ್ರು ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಬಂತಾ, ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತ ಹೇಳಿ. ನಾನು ಆ್ಯಕ್ಚುಲಿ ಈಗ ಒಂದು ಸಿಕ್ಸ್ ಒಂದು four five month back video ಮಾಡಿ ಹಾಕಿದ್ದೆ. ಸೊ ನಾನು ಯೂಟ್ಯೂಬ್ ಪೇಮೆಂಟು ಬಂದಿಲ್ಲ. ಸೊ ನಂದೊಂದು ಸ್ವಲ್ಪ ಮ್, ಏನಂತ ಹೇಳಿದರೆ ನೇಮ್ದು ಪ್ರಾಬ್ಲಮ್ ಆಗಿದೆ. ನೇಮ್ ಪ್ರಾಬ್ಲಮ್ ಅಂತ ಹೇಳಿದರೆ ಅದೇ ಬ್ಯಾಂಕ್ ಡೀಟೇಲ್ಸ್ ಒಳಗಡೆನೇ ನೇಮ್ ಚೇಂಜ್ ಇದೆ, ಪ್ಯಾನ್ ಕಾರ್ಡ್ ಒಳಗಡೆ ನೇಮ್ ಚೇಂಜ್ ಇದೆ, ಅಲ್ಲಿ ಆ್ಯಡ್ಸೆನ್ಸ್ ಅಕೌಂಟ್ ಒಳಗಡೆ ನೇಮ್ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ನಂದು ಏನಂತ ಹೇಳಿದರೆ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಒಂದು ಫಾರ್ಮ್ ಬರುತ್ತೆ. ಸೊ ಆ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಪ್ಯಾನ್ ಕಾರ್ಡ್ ಕೇಳುತ್ತೆ. ಸೊ ಆ ಪ್ಯಾನ್ ಕಾರ್ಡ್ಗೆ ನಂದು ಏನಂತ ಹೇಳಿದರೆ ಅಲ್ಲಿ ನಾನು ನೇಮ್ ಚೇಂಜ್ ಅಂತ ಹೇಳಿದರೆ ಕನ್ಫ್ಯೂಸ್ ಆಗಬೇಡಿ. ಏನಂತ ಹೇಳಿದರೆ ಯಾವ ನೇಮು ಅಂತ ಹೇಳಿದರೆ ನಮ್ದು ಅಲ್ಲಿ ಆ್ಯಡ್ಸೆನ್ಸ್ ಅಕೌಂಟ್ ಒಳಗಡೆ ನೇಮ್ ಇರುತ್ತೆ. ಸೊ ಆ ನೇಮ್ ಅಷ್ಟೇ. ಬಟ್ ಈ I D name ಆಗಲಿ ಅದು ಆ ಥರ I D ಆ ಥರ ನೇಮ್ ಏನೂ ಅಲ್ಲ. ಆ, ಅಲ್ಲಿ ನಂದು ಆ್ಯಕ್ಚುಲಿ ನಾನು ಹಾಕೋದು ಲತಾ ಅನ್ನೋ ನನ್ನ ಯೂಸ್ ಮಾಡೋ ವರ್ಡ್ಸ್ ಅಂತ ಹೇಳಿದರೆ ಎಲ್ ಎ ಟಿ ಎ ಅಂತ ಅಷ್ಟೇ ಯೂಸ್ ಮಾಡೋದು ನಾನು. ನಾನೇ ಎಲ್ಲೋ ಮಿಸ್ ಮಾಡಿ ಅದನ್ನ L A T H A ಅಂತ ಹೇಳಿ AdSense account AdSense account create ಮಾಡ್ಕೊಬಿಟ್ಟಿನಿ. So ಹಂಗಾಗಿ ನನ್ಗೆ ಅಲ್ಲಿ ಹೊಡೆತ ಬಿದ್ದೈತಿ. ನನ್ನ ಪ್ಯಾನ್ ಕಾರ್ಡಲ್ಲಿ ಎಲ್ ಎ ಟಿ ಎ ಅಂತ ಹೇಳಿ ಇರೋದ್ರಿಂದ ಆ, ಅಲ್ಲಿ L A T H A ಅಂತ ಹೇಳಿ ಪರ್ಸನ್ ಇದ್ದಾರೆ. ಸೊ ಈ ಪ್ಯಾನ್ ಕಾರ್ಡಲ್ಲಿ L A T A Latha ಅಂತ ಇದೆ. ಸೊ ಇವರು ಅವ್ರು ಅಲ್ಲ ಅನ್ನೋದಕ್ಕೋಸ್ಕರ ನಂದು ಅದು ಏನಂತ ಹೇಳಿದರೆ ಆ ಫಾರ್ಮು ಕಂಪ್ಲೀಟ್ ಆಗ್ತಿಲ್ಲ. ಸೊ ಇನ್ಕಂಪ್ಲೀಟ್ ಆಗೈತಿ. ಹಾಗಾಗಿ ನಂದು ಏನಂತ ಹೇಳಿದ್ರೆ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ. ಅದೊಂದು ಫಾರ್ಮ್ ಒಂದು ಫಿಲ್ ಆಗಿ ನನ್ಗೆ ಅದೊಂದು ಫಾರ್ಮ್ ಒಂದು ಫಿಲ್ ಆಗಿಬಿಟ್ರೆ ನನಗೆ ಫೈನಲಿ ಕಂಪ್ಲೀಟ್ ಆದಂಗೆ ನಂದು ಏನಂತ ಹೇಳಿದರೆ ಪ್ರೊಸೀಜರು. ಅದು ಆದಮೇಲೆ ನನಗೆ ಪೇಮೆಂಟ್ ಅವರು ಮೂವ್ ಮಾಡೋದು. ನಂದು ಆ್ಯಕ್ಚುಲಿ ಹಂಡ್ರೆಡ್ ಡಾಲರ್ ಆಗೈತಿ. ಬಟ್ ಆ ಪ್ರಾಬ್ಲಮ್ಮಿಂದ ಸೊ ನನ್ನ ಕೈಲಿ ಇನ್ನೂ ಅಮೌಂಟ್ ಬಂದಿಲ್ಲ. ನನ್ನ ಕೈಲಿ ಅಮೌಂಟ್ ಬಂದಿಲ್ಲ ಅಷ್ಟೇ. ಬಟ್ ಡಾಲರ್ ಅಂತೂ ಅಲ್ಲಿ ಐತಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಂಗೆ ಬರ್ತೈತಿ ಅಂಥೇಳಿ ನಂಗೆ ಕನ್ಫರ್ಮ್ ಆದಮೇಲೆ ನಾನು ಡೈಲಿ ವ್ಲಾಗ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಸೊ ಬರುತ್ತೆ. ಸುಮಾರು ಜನ ಕೇಳ್ತಾ ಇದ್ದಾರೆ ಬರುತ್ತೋ ಇಲ್ವೋ, ಸುಳ್ಳೋ ಸುಳ್ಳೋ ನಿಜಾನೋ ಅಂಥೇಳಿ. ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ, ಅದೇ ಅದೊಂದು ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಈಗ ಒಂದು ಫೋರ್ ಮಂತ್ ಬ್ಯಾಕ್ ಮಾಡಿ ಹಾಕಿದ್ದೀನಿ ವಿಡಿಯೋನ. ಸೊ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಐತಿ, ಯಾಕೆ ಯಾವ ನೇಮು ಏನು ಅಂಥೇಳಿ. ಸೊ ಆ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಕತಿ. ಸೊ ಆ ಕಾರಣಕ್ಕೇ ನನಗಿನ್ನೂ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅಷ್ಟೇ. ಸರಿ ಮಾಡಿಸಿ ಹಾಕ್ಬೋದಿತ್ತು. ಬಟ್ ಏನಂತ ಹೇಳಿದರೆ ಈಗ ನನಗೆ ನನ್ನ ಆ್ಯಡ್ಸೆನ್ಸ್ ಅಕೌಂಟ್ ಒಳಗಡೆ ನೇಮ್ ಚೇಂಜ್ ಮಾಡೋಕ್ಕಾಗಲ್ಲ. ಮಾಡಿದರೆ ನನ್ನ ಪ್ಯಾನ್ ಕಾರ್ಡ್ ಒಳಗಡೆನೇ ನೇಮ್ ಚೇಂಜ್ ಮಾಡಬೇಕು. ಸೊ ಪ್ಯಾನ್ ಕಾರ್ಡ್ನ ಸ್ವಲ್ಪ ನೇಮ್ ಚೇಂಜ್ ಮಾಡೋಕ್ಕೆ ಒಂದು ಸ್ವಲ್ಪ ವಿಚಾರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಈಗ ನಾನು ಪ್ಯಾನ್ ಕಾರ್ಡ್ ನೇಮ್ ಚೇಂಜ್ ಮಾಡಿ ಇದಕ್ಕೆ ಹಾಕಿದರೆ ಯೂಟ್ಯೂಬ್ ಪೇಮೆಂಟ್ ಮಾತ್ರ ಬರುತ್ತೆ. ನಂಗೆ ಪ್ಯಾನ್ ಕಾರ್ಡ್ ನಾನು ಎಲ್ಲೆಲ್ಲಿ ಕೊಟ್ಟಿದ್ದೀನಿ, ಸೊ ಅಲ್ಲೆಲ್ಲೆಲ್ಲ ನನಗೆ ಮತ್ತೆ ಪ್ರಾಬ್ಲಮ್ ಆಗಿಬಿಡ್ತೈತಿ, ಎಲ್ ಎ ಟಿ ಎ ಅನ್ನೋದು ಬಿಟ್ಟು L A T H A ಐತಿ ಅಂಥೇಳಿ. ಮತ್ತು ನನ್ನ ಪರ್ಸ್ನಲ್ ಬ್ಯಾಂಕ್ಗಳೊಳಗಡೆ ಎಲ್ಲ ಒಂಚೂರು ನನಗೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಡಿಲೇ ಮಾಡಿದ್ದೀನಿ ಅಷ್ಟೇ. ಇದರಿಂದ ಏನು ನಮಗೇನು ಮನೆ ನಡೆಸ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ಬಟ್ ಏನೋ ಒಂದು ಅದರ್ ಹೆಲ್ಪ್ ಆಗುತ್ತೆ ಮಾಡ್ತಾ ಇರೋದ್ರು, ಒಂದು ಒಂದು ಪ್ರೌಡ್ ಫೀಲು ಇರುತ್ತೆ ನಮಗೆ, ನಮ್ಮಿಂದನೂ ಅಮೌಂಟ್ ಬರ್ತೈತಿ, ನಮ್ಮಿಂದನೂ ಹೆಲ್ಪ್ ಆಗ್ತೈತಿ ಅನ್ನೋದು ಒಪ್ಕೊತೇನೆ. ಬಟ್ ಏನಂತ ಹೇಳಿದರೆ ಸ್ವಲ್ಪ ಮಾಡಬೇಕು, ಹಂಗೆ ಸಡನ್ಲಿ ಮಾಡೋಕ್ಕಾಗಲ್ಲಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಡಿಲೇ ಆಗೈತೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಇಷ್ಟರಲ್ಲೇ ಒಂದು ಸರಿ ಮಾಡ್ಕೊತೀನಿ, ಒಟ್ಟಲ್ಲಿ ನನಗೆ ಮಾಡ್ತೀನಿ, ಇಷ್ಟರಲ್ಲೇ ಸರಿ ಮಾಡಿಕೊಂಡು ನನ್ನ ಪೇಮೆಂಟ್ ಬಂತು ಅಂತ ನಿಮ್ಗೆ ವಿಡಿಯೋನ ಶೇರ್ ಮಾಡ್ತೀನಿ. ನನ್ನ ಪೇಮೆಂಟ್ ಎಷ್ಟು ಬಂತು ಅಂತ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಈ ಥರ ಪ್ರಾಬ್ಲಮ್ ಆಗಿದೆ ಅಷ್ಟೇ ನಂದು. ಹಂಡ್ರೆಡ್ ಡಾಲರ್ ಮೇಲೇ ಆಗಿದೆ. ಬಟ್ ಏನಂತ ಹೇಳಿದರೆ ಈ ಥರ ಆಗಿರೋ ಕಾರಣ ನನ್ನ ಕೈಲಿ ಇನ್ನೂ ನಾನು ಪೇಮೆಂಟ್ ತಗೊಂಡಿಲ್ಲ, ಯೂಟ್ಯೂಬ್ ಪೇಮೆಂಟ್ ನನಗಿನ್ನೂ ಬಂದಿಲ್ಲ. ಸೊ ಈ ರೀಸನ್ನಿಂದ ನಾನು ಸ್ವಲ್ಪ ತಡೆ ಹಿಡ್ದಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಹಾಗಾಗಿ ನಾನು ಡೈಲಿ ವಿಡಿಯೋಸ್ ಹಾಕ್ತಾನೇ ಇದ್ದೀನಿ, ಮಿಸ್ ಮಾತ್ರ ಮಾಡಿಲ್ಲ. ಅದು ಆ್ಯಕ್ಚುಲಿ ಬರುತ್ತೆ ಅನ್ನೋ ಕಾರಣಕ್ಕೇ, ಅದೊಂದು ನನ್ನ ಪ್ರಾಬ್ಲಮ್ ಇರೋದಕ್ಕೆ ತಾನೇ. ಯಾರದೇ ಆಗಲಿ ಈಗ ನಮ್ಮ ನೇಮ್ ಮಿಸ್ಟೇಕ್ ಇರೋದ್ರಿಂದ ತಾನೇ ಅವ್ರು ತಡೆ ಹಿಡಿದಿರೋದು, ಇಲ್ಲಾಂದರೆ ಇಷ್ಟೊತ್ತಿಗೆ ನನ್ನ ಅಕೌಂಟಿಗೆ ನನ್ನ ಅಮೌಂಟ್ ಬಂದು ಬಿದ್ದುಬಿಡೋದು. ಸೊ ಆ ಕಾರಣಕ್ಕೇ ಇನ್ನೂ ಡಿಲೇ ಆಗಿದೆ ಅಷ್ಟೇ. ಇಷ್ಟೆಲ್ಲ ಸರಿ ಮಾಡ್ಕೊತೀನಿ. ಸೊ ಮಾಡ್ಕೊಂಡು ನಿಮ್ಮ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಸೊ ಬರ್ರಿ, ಮತ್ತು ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಏನೇನೆಲ್ಲ ಆಕತಿ ಏನು ಅಂತ ಹೇಳಿ ಇದ್ರ ಜೊತೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದೇ ಸುಮಾರು ಜನ ಕೇಳ್ತಾ ಇದ್ರಲ್ಲ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಾನೀಗ ಫೋರ್ ಮಂತ್ ಬ್ಯಾಕ್ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದ್ರ ಲಿಂಕು ಕೂಡ ಇದರಲ್ಲೇ ಹಾಕಿರ್ತೀನಿ. ಸೊ ನೋಡ್ರಿ, ನಿಮ್ಗೆ ಕ್ಲಾರಿಟಿ ಸಿಗ್ತೈತಿ ಯಾಕೆ ಬಂದಿಲ್ಲ ನನ್ನ ಪೇಮೆಂಟು ಅಂತ ಹೇಳಿ. ಬಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಏನಾಗಿದೆ ಅಂತ ಹೇಳಿದರೆ ಜಸ್ಟ್ ನಿಮ್ಗೆ ಎಕ್ಸಾಂಪಲ್ ಕೊಡ್ತೇನೆ ನಾನು. ನನ್ನ ಅಕೌಂಟಲ್ಲಿ ಬಂದು ಬಿದ್ದಿದೆ, ಬಟ್ ನನ್ನ ಕೈಯಲ್ಲಿ ಇಲ್ಲ ಅನ್ನೋ ನನ್ನ ಫೀಲಲ್ಲಿ, ನನ್ನ ಮೈಂಡ್ಸೆಟ್ಟಲ್ಲಿ ನಾನು ಇದ್ದೇನಷ್ಟೇ. ನಾನು ಅದೊಂದು ಪ್ಯಾನ್ ಕಾರ್ಡ್ ಒಂದು ಹಾಕಿ ನನ್ನ ಫಾರ್ಮ್ನ ಸಬ್ಮಿಟ್ ಕೊಟ್ಟೆ ಅಂತ ಹೇಳಿದರೆ ಆ ಮಂತಲ್ಲಿ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸಿಕ್ಸ್ ಒಳಗಡೆ ಅವರು ಪೇ ಔಟ್ ಹಾಕ್ತಾರೆ. ಸೊ ಆ ಮಂತಲ್ಲಿ ನನಗೆ ಈಗ ಫಾರ್ ಎಕ್ಸಾಂಪಲ್ ಇವತ್ತು ತರ್ಟಿ, ಸೊ ಏನಾದರೂ ನಾನು ಇವತ್ತೇ ಇಲ್ಲ ನಾಳೆ ಹಾಕಿದರೆ ಈ ಟ್ವೆಂಟಿ ಫಸ್ಟ್ ಇಲ್ಲ ಟ್ವೆಂಟಿ ಸಿಕ್ಸ್ ಒಳಗಡೆನೆ, ಅಂದರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಒಳಗಡೆನೆ ನನಗೆ ಪೇಮೆಂಟ್ ನನ್ನ ಕೈಲಿ ಬಂದು ಸೇರಿಬಿಡುತ್ತೆ. ಸೊ ನನ್ನ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗೈತೆ ಅಷ್ಟೇ. ನಾನು ಇಷ್ಟರಲ್ಲೇ ನಾನು ಸರಿ ಮಾಡ್ಕೊತೀನಿ. ಓಕೆ ಬರ್ರಿ, ಮತ್ತು ಮುಂದೆ ಕಂಟಿನ್ಯೂ ಮಾಡ್ತೀನಿ ನಿಮ್ಮ ಜೊತೆಗೆ ನಾನು.
ಸೊ ಈ ವಿಡಿಯೋ, ಈ ಬ್ಲಾಗ್ ಬಂದುಬಿಟ್ಟು ಗುರುವಾರದ್ದು. ಗುರುವಾರ ದಿನ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಗುರುವಾರ ಯಾವಾಗಲೂ ಗುರುರಾಯರಿಗೆ ಮತ್ತು ಸಾಯಿಬಾಬಾ ಪೂಜೆ ಮಾಡಿ ನಮ್ಮ ಲೇಔಟಲ್ಲೇ ಸಾಯಿಬಾಬಾನ ಟೆಂಪಲ್ ಇದೆಯಲ್ಲ, ವೀಕ್ಲಿ ಹೋಗ್ತೀನಿ ನಾನು. ಸೊ ಹಂಗಾಗಿ ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತಾ ನಮ್ಮ ಲೇಔಟಲ್ಲಿರೋ ಒಬ್ಬ ಅಕ್ಕನ ಮನೆಗೆ ಹೋಗಿದ್ದೆ.
ಬಿಸಿ ಬಿಸಿ ಪರೋಟ. ಎದ್ರ ಪರೋಟ?
ಆಲೂ ಪರೋಟ.
ಎಷ್ಟೊಂದು ಮಾಡಿಟ್ಟಿಯಲ್ಲಿ ಅಕ್ಕ?
ಈಗ ಬಂದು ಅದಕ್ಕೆ ಬೇರೆ ಕೇಳ್ತಾಳ.
ಹ್ಮ್ ಅದಕ್ಕೇನು ಚಟ್ನಿ ಏನು ಪಲ್ಯನ?
ಮೊಸರು ಹಾಕೊಂತೀನಿ ಎಲ್ಲ ಇದರಲ್ಲಿ, ಖಾರ ಉಪ್ಪು ಇನ್ನೊಂದು ಹಾಕಿ.
ಹ್ಮ್ ಹೌದೌದು, ಮೊಸರು ಚೆನ್ನಾಗತ್ತೆ. ಸಾಕು ಸಾಕು, ಒಂದೇ ಸಾಕು.
ಅಕ್ಕ ಎರಡು ಹಾಕ್ತೀನಿ, ಇಕ್ಕಿ ತಿಂತಾಳೆ.
ನೋಡ್ರಿ, ಅದೇ ಮಧ್ಯಾಹ್ನ ಹೋದಾಗ ಆಲೂ ಪರೋಟ ಕೊಟ್ಟಿದ್ಲಲ್ಲ, ಸೊ ಅದನ್ನ ಈಗ ತಿನ್ನಾಕುಂತೇನೆ ನೋಡ್ರಿ. ಹೊಟ್ಟೆ ಹಶ್ವಾತಿ ಈಗ ನಾಲ್ಕೂವರೆ ಹಂಗಾಗೈತಿ, ಹಾಗಾಗಿ ಈಗ ತಿನ್ನಾಕುಂತೇನಿ. ಟೇಸ್ಟ್ ಮಾತ್ರ ಚೆನ್ನಾಗಾಗೈತಿ, ತಿಂದೆ ಒಂದು ಸ್ವಲ್ಪ. Thank you ಅಕ್ಕ. ನಾನು ಹಿಂದಿನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಪಡ್ಡಿ ಹಿಟ್ಟು ರುಬ್ಬಿಟ್ಟಿದ್ದೆ. ಸೊ ಹಂಗಾಗಿ ಈಗ ಪಡ್ಡು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ನೋಡ್ರಿ. ಸೊ ಪಡ್ಡು ಬರೇ ಹಿಟ್ಟಿನ ಪಡ್ಡು ಅಷ್ಟೇ ತಿನ್ನೋದಕ್ಕಿಂತನೂ ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ತುರಿ, ಸೊ ಇದನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಇದ್ರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಈಗ ಬರ್ರಿ. ಸೊ ಬರೇ ಒಂದೇ ಥರ ಪಡ್ಡು ತಿನ್ನೋಕ್ಕೂ ಬೇಜಾರಲ್ಲ, ಅದಕ್ಕೋಸ್ಕರ ಏನು ಮಾಡ್ತಿದ್ದೀನಿ ಅಂತ ಹೇಳಿದರೆ ಇವತ್ತೊಂದು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳಿ ಪಡ್ಡೊಳಗಡೆ ಇವೆರಡು ಮಿಕ್ಸ್ ಮಾಡಿ ಈರುಳ್ಳಿ ಮತ್ತು ಕ್ಯಾರೆಟ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಹಸಿದನ್ನೇ ಮಿಕ್ಸ್ ಮಾಡಿದರೆ ಅದು ಟೇಸ್ಟ್ ಅಂತ ಅನಿಸಲ್ಲ, ಇಷ್ಟಪಡಲ್ಲ ರಾಜು. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ಅದನ್ನು. ಸೊ ಇದು ಎಣ್ಣೆ ಒಂದು ಸ್ವಲ್ಪ ಕಾದೈತಿ, ಅದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಒಂದೇ ಥರ ತಿನ್ನೋಕ್ಕೂ ಬೇಜಾರಲ್ಲ, ಹಾಗಾಗಿ ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂಥೇಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಾಕೊಂತೇನೆ ನೋಡ್ರಿ. ಒಂಥರ ಮಸಾಲೆ ತಾಲಿ ಏನೋ ಮಸಾಲೆ ಪಡ್ಡು ಥರ ಒಂಥರ ಟೇಸ್ಟ್ ಚೆನ್ನಾಗಿರ್ತೈತಿ. ಒಂದ್ಸಲ ಮಾಡಿದ್ದೆ ಒಂದೆರಡು ಮೂರು ಟೈಮು, ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಒಂಥರ ತಿನ್ನೋಕೆ ರುಚಿ ಅಂತ ಅನ್ಸಾಕಂತಿತ್ತು. ಏನಂತ ಹೇಳಿದರೆ ಈಗ ಪಡ್ಡು ತಿನ್ಬೇಕಾದ್ರೆ ಒಂದೊಂದು ತುತ್ತಿಗೂ ಈರುಳ್ಳಿ ಕ್ಯಾರೆಟು ಬರ್ತಾಯಿದ್ರೆ ಒಂಥರ ಚಲೋ ಅಂತ ಅನ್ನಿಸ್ತೈತಿ ಬಾಯಾಗ, ತಿನ್ನೋಕ್ಕೂ ಇನ್ನೂ ಒಂದೆರಡು ಎಕ್ಸ್ಟ್ರಾ ತಿನ್ಬೇಕು ಅಂತ ಅನ್ನಿಸ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕನ್ರಿ. ಈಗ ಸ್ವಲ್ಪ ಈರುಳ್ಳಿ ಬೇಯೋಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು, ಹಿಟ್ಟಿಗೆ ಉಪ್ಪು ಹಾಕಿದ್ರಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಬೋದು, ಇಲ್ಲ ಹಿಟ್ಟಿಗೆ ಹಾಕಿಲ್ಲ ಅಂದ್ರೆ ಒಂದು ಲಿಮಿಟ್ನಾಗ ಹಾಕ್ಬೋದು. ಮತ್ತು ಹಿಟ್ಟಿಗೆ ಫುಲ್ ಉಪ್ಪು ಹಾಕ್ಬಿಟ್ಟಿದ್ರೆ ಇದಕ್ಕೆ ಉಪ್ಪು ಜಾಸ್ತಿ ಆಗ್ಬಿಟ್ರೆ ಮತ್ತು ಉಪ್ಪು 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 ಅಂತ ಅನಿಸ್ತತಿ, ಅದಕ್ಕೋಸ್ಕರ. ಆಮೇಲೆ ಕ್ಯಾರೆಟ್ ತುರಿ ಒಂದು ಅರ್ಧ ಒಂದು ಒಂದು ಚಿಕ್ಕ ಕ್ಯಾರೆಟ್ ಹಾಕ್ಯಂಡೇನ್ರಿ. ಒಂದು ಸ್ವಲ್ಪ ಕ್ಯಾರೆಟನ್ನು ಇದ್ದರೆ ಒಂದು ಸ್ವಲ್ಪ ಟೇಸ್ಟ್ ಅಂತ ಅನಿಸ್ತತಿ ಅಂಥೇಳಿ ಕ್ಯಾರೆಟ್ ಒಂದು ಅರ್ಧ, ಒಂದು ಸಣ್ಣದು ಒಂದು ಫುಲ್ ಇರೋ ದೊಡ್ಡ ಕ್ಯಾರೆಟ್ ಇತ್ತು ಅಂದ್ರೆ ಫುಲ್ ಹಾಕ್ಯಬೋದು. ನಿಮ್ಗೆ ಎಷ್ಟು ಬೇಕಷ್ಟೇ ನಿಮ್ಮ ಹಿಟ್ಟಿನ ಅದಕ್ಕೆ.
ಸೊ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಹಸಿ ಹಸಿ ಸ್ಮೆಲ್ ಇರೋದಿಲ್ಲ ಅಂತ ಅಷ್ಟೆ. ಇದು ಹಸಿ ಸ್ಮೆಲ್ ಇದ್ರೆ ಅದು ತಿನ್ನಾಕ ನಾವು ಹಿಟ್ಟು ಇನ್ನೂ ಅಷ್ಟು ಒಳಗಡೆ ಅಂತ ಹೇಳಿದ್ರೆ ಹಿಟ್ಟಿನ ಒಳಗಡೆ ಇರ್ತೈತಲ್ಲ, ಅದು ಸರಿಯಾಗಿ ಬೇಯಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಸೆ ಹಾಕ್ಬಿಟ್ರೆ ಒಂಥರ ಚಲೋ ಅಂತ ಅನಿಸ್ತತಿ ಅಂತ ಅಷ್ಟೆ. ನೋಡ್ರಿ, ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕಾಕತ್ತೀನಿ. ಕೊತ್ತಂಬರಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚೆನ್ನಾಗಿ ಹಾಕ್ಯಳ್ರಿ. ನಾಟಿ ಕೊತ್ತಂಬರಿ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಚಲೋನೇ ಇತ್ತು, ಭಾಳ ಇತ್ತು. ಹಾಗಾಗಿ ಒಂಚೂರು ಕೊತ್ತಂಬರಿನ ಜಾಸ್ತಿ ಹಾಕೇನು ನೋಡ್ರಿ. ಒಟ್ಟಲ್ಲಿ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ, ಅದಕ್ಕೋಸ್ಕರ. ಇದೊಂಚೂರು ಅದು ಉಪ್ಪನ್ನು ಹಾಕೇನಲ್ಲ, ಒಂಚೂರು ಫ್ರೈ ಆಕತಿ. ಬೇಕಂದರೆ ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ನಾನೇನು ಹಾಕಂಗಿಲ್ಲ. ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕ್ತೇನೆ ರೀ. ಒಂದು ಸ್ವಲ್ಪ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಯಂತೇನೆ. ಏನಾರ ಥ್ರೋಟ್ ಇನ್ಫೆಕ್ಷನ್ ಏನಾರ ಇದ್ದರೆ, ಈಗ ನೋಡಿದರೆ ಕ್ಲೈಮೇಟ್ ಮತ್ತು ಕೋಲ್ಡ್ ಕೋಲ್ಡ್ ಅಂತ ಅನ್ಸಾಕತ್ತೈತಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ನಿಗೆ ಚಲೋ ಅಲ್ಲ ಅರ್ಶಿನ. ಯಾವುದ್ರಲ್ಲಾದ್ರೂ ಅರ್ಶಿನ ತಿನ್ನೋದ್ರಿಂದ ಬೆಸ್ಟ್ ಅಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಅರ್ಶಿನ, ಇದಕ್ಕೆ ನಾನು ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಯಂತೇನೆ ರೀ. ನೋಡ್ರಿ, ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಸಕ್ಕರೆ ಹಾಕಿದೆ. ಯಾಕಂತ ಹೇಳಿದ್ರೆ ಸಕ್ಕರೆ ಹಾಕೋದ್ರಿಂದ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿನೂ ಚೆನ್ನಾಗಿ ಬರ್ತಾವೆ. ಒಂಥರ ಈಗ ಮಸಾಲೆ ದೋಸೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂದು ನೋಡ್ರಿ, ಒಂಥರ ಅದು ಟೇಸ್ಟ್ ಬೇರೆ ಇರ್ತೈತಿ. ಮಸಾಲೆ ದೋಸೆ ಥರ ಟೇಸ್ಟ್ ಬರ್ತೈತಿ, ಹೋಟೆಲ್ನಾಗ ಮಾಡ್ತೇವಲ್ಲ ಆ ಥರ ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನು ಇದು ಪಡ್ಡಿನ ಹಿಟ್ಟಿಗೂ ಒಂದು ಸ್ವಲ್ಪ ಹಾಕ್ಯಂತಿದ್ದೆ, ಬಟ್ ಇನ್ನೂ ಪಡ್ಡಿನ ಹಿಟ್ಟಿಗೆ ಹಾಕ್ಯಂಡಿಲ್ಲಲ್ಲ, ಹಾಗಾಗಿ ಇದಕ್ಕನ ಹಾಕ್ಬಿಟ್ಟೆ ನೋಡ್ರಿ. ಸೊ ಇದೊಂಚೂರು ಈಗ ಫ್ರೈ ಆತು, ಚೆನ್ನಾಗಿ ಒಂಚೂರು ಫ್ರೈ ಆದಮೇಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿಗೆ ಚಲೋ ಮಾಡಿ ಫ್ರೈ ಆತು. ಈಗ ಏನು ಮಾಡ್ತೀನಿ, ಅದನ್ನು ಹಿಟ್ಟಿಗೆ ಹಾಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂತೇನೆ ನೋಡ್ರಿ. ಒಂಥರ ಹಿಟ್ಟಿಗೆ ಏನು ಇರಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಟ್ಟಿದ್ದೆ ಅಷ್ಟೆ. ಈಗ ಇನ್ನೊಂದು ಸ್ವಲ್ಪ ಬೇಕಂದರೆ ಈರುಳ್ಳಿ ಸ್ವಲ್ಪ ನಾ ಹಿಟ್ಟು ಹಾಕ್ಕೊಂಡಿದ್ನೆಲ್ಲ, ಏನು ಈರುಳ್ಳಿ ಬೇಯಕ್ಕಂತ ಒಂದು ಸ್ವಲ್ಪ ಉಪ್ಪು ಹಾಕಿದ್ನೆಲ್ಲ, ಈಗ ಏನು ಮಾಡ್ತೀನಿ, ಇನ್ನೊಂದು ಚೂರು ಉಪ್ಪು ಹಾಕ್ಕೊಂಡು ಹಂಚಿಟ್ಟು ಪಡ್ಡು ಹಾಕ್ತೀನಿ. ಸೊ ಬರ್ರಿ ನೋಡೋಣ ಹೆಂಗೆ ಆಕತಿ ಏನು ಅಂತಂದು. ಒಂದು ಸ್ವಲ್ಪ ಹೊತ್ತು ಕಲಸಿಟ್ಟಿದ್ನಲ್ಲ, ತುಂಬ ಚೆನ್ನಾಗಿ ಎಲ್ಲ ಹರಡ್ಕೊಂಡಿತ್ತು. ಹಾಗಾಗಿ ನೋಡ್ರಿ ಹಂಚಿಟ್ಟು ಮಸ್ತ್ ಬಿಸಿ ಬಿಸಿ ಪಡ್ಡು ರೆಡಿ ಮಾಡ್ಕೊಂಡು ಪಡ್ಡು ತಿನ್ನಾಕ ಒಂದು ಪಡ್ಡು ಮಾಡ್ಕೊಂಡು ತಿಂದ್ರಾತು ಅಂಥೇಳಿ ಸೊ ಹಾಕಾಕುಂತೇನೆ ನೋಡ್ರಿ. ಈಗ ಭಾರಿ ಚಲೋ ಆಗಿತ್ತು. ಸೊ ಈ ವಿಡಿಯೋ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಯಾರಾರ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ದೇ ಹಂಗೆ ವಿಡಿಯೋ ನೋಡಕ್ಕೆ ಕುಂತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಇಂಥದ್ದು ನಿಮ್ಗೆ ಒಳ್ಳೆ ಒಳ್ಳೆ ವ್ಲಾಗ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ ನೋಡಿರಿ. ಫೈನಲಿ ಪಡ್ಡು ಎಷ್ಟು ಮಸ್ತಾಗಿದ್ವು ಅಂದ್ರೆ ಸೂಪರಾಗಿತ್ತು, ಟೇಸ್ಟೂ ಅಷ್ಟು ಸಖತ್ತಾಗಿ ಬಂದಿದ್ವು. ಸೊ ನಾನು ತಿಂತಾಯಿದ್ದೆ, ಅಷ್ಟ್ರಾಗ ರಾಜುನೂ ಬಂದರು. ಸೊ ರಾಜುಗೆ ಹಾಕ್ಕೊಡ್ತಾ ಇದ್ದೀನಿ, ಹೆಂಗೆ ಅಂತಾರೆ ಏನು ಕೇಳೋಣ ಬರ್ರಿ. ಮಸಾಲ ಪಡ್ ಹೆಂಗಾಗ್ಯಾವ ಟೇಸ್ಟ್?
ಟೇಸ್ಟ್ ಬೆಂಕಿ ಬೆಂಕಿ ಆಗ್ಯಾವ. ನಾ ಹೇಳ್ಕೊಟ್ಟಿದ್ದೆ ಸೇಮ್ ಹಂಗ ಮಾಡಿದೆ, ಮಸ್ತಾಗಿ.
ಯಾವಾಗ ಚಲೋ ಮಾಡಿರ್ತಾನೆ ಅವಾಗ ಇವನು ಹೇಳ್ಕೊಟ್ಟಾನ ಅನ್ನಂಗ ಮಾಡಿರ್ತಾನೆ. ಯಾವಾಗ ಚಲೋ ಆಗಿರೋದಲ್ಲ ಅವಾಗ ನಾನ ಮಾಡಿರ್ತೇನೆ ನೋಡ್ರಿ, ಹೌದಲ್ಲ? ಚಲೋ ಆದಾಗ ಮಾತ್ರ ನೀ ಹೇಳ್ಕೊಟ್ಟಿರ್ತಿದಿ.
ಸೊ ನಿಮಗೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ.
ಥೂ, ಯಾವ ಬಾಯಿಂದ ಮಾತಾಡ್ತೀನ, ತಿನ್ನು.
Thank you, thank you for watching.